ಹಲೋ ಫ್ರೆಂಡ್ಸ್, ನಾನಿವಾಗ ಮಂಗಳೂರು ಸೌತೆಕಾಯಿನ ಸಿಪ್ಪೆ ಇರಬೇಕು, ಬರೀ ಬೀಜ ತೆಗೆದು ಕಟ್ ಮಾಡಿ ಈ ಥರ ನೀರಿಗೆ ಹಾಕಿ ಇಟ್ಕೊಂಡ್ಬಿಡ್ಬೇಕು. ಸ್ವಲ್ಪ ವಾಶ್ ಮಾಡ್ಕೋಬೇಕು. ಇದನ್ನು ಸಾಂಬಾರು ಮಸಾಲ ಹಾಕಿ ಸಾಂಬಾರು ಮಾಡೋದು ಹೇಗಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಒಂದು ಟೊಮೆಟೊ, ಇದು ಒಗ್ಗರಣೆಗೆ ಕರಿಬೇವು, ಇದು ರುಬ್ಬಕ್ಕೆ ಒಂದು ಈರುಳ್ಳಿ, ಅರ್ಧ ಈರುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಒಗ್ಗರಣೆಗೆ ಬೆಳ್ಳುಳ್ಳಿ ಈ ಥರ ಇಟ್ಕೋಬೇಕು. ಒಂದು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಅರ್ಧ ಕಪ್ಪು ತೆಂಗಿನಕಾಯಿ ತುರಿ, ಹುರಿದಿಟ್ಟಿರೋ ಬ್ಯಾಡಗಿ ಮೆಣಸು ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡ್ಬೇಕು. ಟೊಮೆಟೊ ಕಟ್ ಮಾಡಿಟ್ಟಿರೋದು. ಇವಾಗ ಧನಿಯಾ ಕಾಳು, ಅರಿಶಿನ ಪುಡಿ, ಜೀರಿಗೆ, ಮೆಂತೆ, ಕಾಳು ಮೆಣಸು ಇದೆಲ್ಲನೂ ಮಿಕ್ಸಿ ಜಾರಿಗೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಸ್ವಲ್ಪ ನೆನೆಸಿಟ್ಟಿರೋ ಹುಣಸೆಹಣ್ಣು. ಇವಾಗ ಒಂದು ನೋಡಿ ಅರ್ಧ ಕಪ್ಪು ಬೇಳೆನ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಾಕ್ಕೊಂಬಿಡ್ಬೇಕು. ದಪ್ಪ ಬರುತ್ತೆ ಸಾಂಬಾರು ನೋಡಿ. ಈ ಥರ ಹಾಕಿ ಇದನ್ನು ಸ್ವಲ್ಪ ರುಬ್ಕೊಂಬಿಡ್ಬೇಕು ನೀರು ಹಾಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಮಸಾಲಾನ ರುಬ್ಕೊಂಬಿಡ್ಬೇಕು. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜಜ್ಜಿಟ್ಟಿರೋ ಬೆಳ್ಳುಳ್ಳಿ, ಈರುಳ್ಳಿ, ಸಾಸಿವೆ, ಉದ್ದಿನಕಾಳು ಮಿಕ್ಸ್ ಒಗ್ಗರಣೆ ಹಾಕ್ಕೊಂಬಿಡ್ಬೇಕು. ಆಮೇಲೆ ಕರಿಬೇವು, ಹಚ್ಚಿಟ್ಟಿರೋ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಆದಮೇಲೆ ಇವಾಗ ನೀವು ಕಟ್ ಮಾಡಿಟ್ಟಿದ್ದೀರಲ್ಲ ಸೌತೆಕಾಯಿ ಹಾಕ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಸೌತೆಕಾಯಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಫ್ರೈ ಆದಮೇಲೆ ಬೇಯಿಸಿಟ್ಟಿದ್ದೀರಲ್ಲ ಬೇಳೆ ಹಾಕ್ಕೊಂಬಿಡಿ. ಬೇಳೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕು. ನೋಡಿ ಫ್ರೆಂಡ್ಸ್, ಉಪ್ಪು ಈ ಥರ ಹಾಕಿಟ್ಕೊಂಡ್ಬಿಡ್ಬೇಕು. ನೀರಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಿ. ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಚೂರೆಲ್ಲ ಅದಾಗಲಿ 2 ನಿಮಿಷ ಬಿಟ್ಟು ನೋಡಿ, ಇವಾಗ ಸ್ವಲ್ಪ ಕುದಿ ಬಂದಿದೆ. ಇವಾಗ ರುಬ್ಬಿಟ್ಟಿರೋ ಮಸಾಲ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ಮಸಾಲಾನ ಹದ ಮಾಡ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಈ ಥರ ನೀರು ಹದ ಮಾಡ್ಕೊಂಬಿಡ್ಬೇಕು. ನೋಡಿ, ಬೇಳೆ ಹಾಕಿದ್ದೀವಲ್ಲ, ಆಮೇಲೆ ದಪ್ಪ ಆಗಿಬಿಡುತ್ತೆ. ಈ ಥರ ಮಾಡಿಬಿಟ್ಟು ಕುಕ್ಕರಲ್ಲಾದರೆ ಈಗ ಸೌತೆಕಾಯಿ ಬೇಯಿಸ್ಕೊಳ್ಳೋಂಗಿಲ್ಲ, ಬೇಳೆ ಮಾತ್ರ ಫಸ್ಟ್ ಬೇಯಿಸ್ಕೊಂಬಿಡ್ಬೇಕು. ಕುಕ್ಕರ್ ಮುಚ್ಚಿಬಿಟ್ಟು 2 ವಿಸಿಲ್ ಹಾಕಿದ್ರೆ ಇದು ಸೌತೆಕಾಯಿ ಸಾಂಬಾರು, ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನೋಡಿ, ಮುಚ್ಚಿಬಿಟ್ಟು ಎರಡೇ ಎರಡು ವಿಸಿಲ್ ಹಾಕಿದ್ರೆ ಸಾಕು, ಸೌತೆಕಾಯಿ ಸಾಂಬಾರು ರೆಡಿ. Thank you.